ಹಿರಿಯರು ಹೇಳಿದಂತೆ ಇಲ್ಲೊಂದು ಕಲ್ಲಿನ ಕಂಬದ ಮೇಲೆ ಇಲ್ಲೊಂದು ಕೆತ್ತನೆನೂ ಇದೆ. ಅಲ್ಲಿ ಅದು ಒಂದು ವಿಗ್ರಹ ತರ ಏನೋ ಮೂರ್ತಿ ತರ ಕೆತ್ತನೆ ಮಾಡಿದ್ದಾರೆ. ಅದ್ರ ಕೆಳಗಡೆ ಇಲ್ಲಿ ಅಕ್ಷರಗಳು ಕೂಡ ಇಲ್ಲಿ ಗೊತ್ತಾಗುತ್ತೆ, ಇಲ್ಲೊಂದು ಅಕ್ಷರಗಳ ಕೆತ್ತನೆನೂ ಇದೆ. ಬಟ್ ಇದು ಏನೋ ಬರ್ದಿದ್ದಾರೆ ಅಂತ ಯಾವುದೋ ಒಂದು ಮಾಹಿತಿ ಇಲ್ಲ. ಪುರಾತತ್ವ ಇಲಾಖೆ ಇದನ್ನು ಇನ್ನೂ ಒಂದಷ್ಟು ಸಂಶೋಧನೆ ಮಾಡ್ಬಿಟ್ಟು ಇದು ಏನಿರ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿದ್ರೆ ಇದ್ರ ಬಗ್ಗೆ ನಮ್ಗೆ ಬೇಗೂರು ಕೋಟೆಯ ಒಂದು ಇತಿಹಾಸದ ಕುರುಹು ಸಿಗ್ಬೋದು, ಮಾಹಿತಿ ಸಿಗ್ಬೋದು ಅಂತ ಅನ್ಸುತ್ತೆ.
ನೀವು ನೋಡುತ್ತಿರುವುದು ಕನ್ನಡ ಟ್ರೆಂಡಿಂಗ್ ಯೂಟ್ಯೂಬ್ ಚಾನೆಲ್.
ಎಲ್ಲರಿಗೂ ನಮಸ್ಕಾರ, ನಾನು ಸಾರಿಕಾ. ಕನ್ನಡಿಗರಿಂದ ಕನ್ನಡಿಗರಿಗಾಗಿ ಕನ್ನಡ ಟ್ರೆಂಡಿಂಗ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ. ಬೇಗೂರು ಸುತ್ತಮುತ್ತ ಇರುವಂತಹ ಕನ್ನಡಿಗರು ಕಟ್ಟಿದಂತಹ ಹಲವಾರು ಕೋಟೆಗಳು, ಅದರಲ್ಲಿ ಆ ಬೆಟ್ಟದಾಸಪುರ ಕೋಟೆ, ಮತ್ತೆ ಬೇಗೂರು ಕೋಟೆ, ಮತ್ತೆ ಪಂಚಲಿಂಗೇಶ್ವರ ದೇವಸ್ಥಾನ. ಅದರಲ್ಲಿ ಇವಾಗ ಹಿಂದಿನ ವಿಡಿಯೋಗಳಲ್ಲಿ ನೀವು ನೋಡಿರ್ತೀರಾ, ಆ ಬೆಟ್ಟದಾಸಪುರ ಕೋಟೆಯ ವಿಶೇಷತೆಗಳನ್ನ ಹೇಳಿದೀವಿ. ಈಗ ನಾವು ಇವಾಗ ಬೇಗೂರು ಕೋಟೆ ಅದರ ವಿಶೇಷತೆಗಳು ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಇದೆಲ್ಲದನ್ನು ನಾವು ಏನಕ್ಕೆ ಈ ಯಾವ ಉದ್ದೇಶದಿಂದ ಮಾಡ್ತಾ ಇದೀವಿ ಅಂತಂದ್ರೆ, ನಮ್ಮ ಕನ್ನಡಿಗರು ಕಟ್ಟಿದಂತಹ ನಮ್ಮ ಅಸ್ತಿತ್ವ ಮತ್ತು ಸಾರ್ವಭೌಮತ್ವವನ್ನ ಉಳಿಸಿಕೊಳ್ಳುವುದಕ್ಕೆ ಮತ್ತು ಅವುಗಳನ್ನೆಲ್ಲ ನಾವು ಸಂರಕ್ಷಣೆ ಮಾಡಿ ನಮ್ಮ ಮುಂದಿನ ಮಕ್ಕಳಿಗೆ ಅದನ್ನ ಬಿಟ್ಟುಕೊಟ್ಟು ನಮ್ಮ ಇತಿಹಾಸವನ್ನ ಹಾಗೆ ಅದನ್ನ ಉಳಿಸಿಕೊಳ್ಳುವುದಕ್ಕೆ ಇದನ್ನೆಲ್ಲ ನಾವು ಮಾಡ್ತಾ ಇರೋದು. ಅಂದ್ರೆ ಇದನ್ನ ಸಂರಕ್ಷಣೆ ಮಾಡಬೇಕು, ಇವುಗಳನ್ನೆಲ್ಲ ಜೀರ್ಣೋದ್ಧಾರ ಮಾಡಬೇಕು. ಅಂದ್ರೆ ಇದು ಯಾವುದೇ ತರಹದ ಹಾನಿಗುಂಟು ಮಾಡದೆ ಅವುಗಳನ್ನ ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ. ಅದೇ ಕಾರಣಕ್ಕಾಗಿ ನಾವು ಇದನ್ನ ಎಲ್ಲ ನಮ್ಮ ಸುತ್ತಮುತ್ತ ಇರುವಂತಹ ಐತಿಹಾಸಿಕ ಸ್ಥಳಗಳನ್ನ ಭೇಟಿ ಮಾಡಿ ಅವುಗಳ ವಿಚಾರಗಳನ್ನ ಮತ್ತು ಅವುಗಳಲ್ಲಿರ್ತಕ್ಕಂಥ ವಿಶೇಷತೆಗಳನ್ನ ನಿಮ್ಗೆ ತಿಳಿಸ್ತಾ ಇದ್ದೀವಿ. ಇದು ಬೇಗೂರ ಕೋಟೆಯ ಪ್ರವೇಶ ದ್ವಾರ. ಇದು ನೋಡ್ಬೋದು, ಇದೆಲ್ಲ ಎಷ್ಟೊಂದು ಅಂದ್ರೆ ಕಲ್ಲಿನ ಆಗಿನ ಕಾಲದ ಕಲ್ಲಿನ ಕಂಬಗಳಾಗಿರ್ಬೋದು. ಆ ಕಂಬಗಳ ಮೇಲೆ ಕೆತ್ತನೆಗಳು ಕೂಡ ಇಲ್ಲಿ ಕಾಣ್ತಾ ಇದೆ. ಅಂದ್ರೆ ಎಷ್ಟೊಂದು ಶಿಥಿಲಗೊಂಡ್ಬಿಟ್ಟಿದೆ ಅಂತಂದ್ರೆ ಇದ್ರ ಏನೋ ಯಾವುದೇ ತರಹದ ಸಂರಕ್ಷಣೆಗಳಿಲ್ಲ, ಎಲ್ಲ ಕಲ್ಲುಗಳು ಬಿದ್ದು ಹೋಗ್ಬಿಟ್ಟಿದಾವೆ. ಇದಿಷ್ಟೇ ಒಂದು ಪ್ರವೇಶ ದ್ವಾರ ಮಾತ್ರ ಉಳ್ಕೊಂಡಿರೋದು. ಇಲ್ಲೊಂದು ಎಲ್ಲ ಗಿಡ ಗಂಟೆದೆಲ್ಲ ಬೆಳ್ಕೊಂಡ್ಬಿಟ್ಟಿದೆ. ಆಮೇಲೆ ಅಂದ್ರೆ ಇಲ್ಲಿ ಯಾವುದೇ ತರದ ಮೇಂಟೆನೆನ್ಸು ಇಲ್ಲ, ಯಾರ್ ಬೇಕಾದ್ರೂ ಹೋಗ್ಬೋದು, ಯಾರ್ ಬೇಕಾದ್ರೂ ಬರ್ಬೋದು. ಎಷ್ಟು ಗಲೀಜಾಗಿ ಇಟ್ಕೊಂಡಿದ್ದಾರೆ ಇದನ್ನ ಅಂದ್ರೆ. ಮುಂದೆ ನೋಡೋಣ ಬನ್ನಿ ಇದು ಹೇಗಿದೆ ಅಂತ. ಆ ಪ್ರವೇಶ ದ್ವಾರದಿಂದ ಒಳಗಡೆ ಬರ್ತಿದ್ದಂಗೆನೆ ಆ ವಿಶಾಲವಾದಂತ ಜಾಗ ಇದೆ. ಪ್ರವೇಶ ದ್ವಾರದಿಂದ ಒಳಗಡೆ ಬರ್ತಿದ್ದಂಗೆನೆ ದೊಡ್ಡದೊಂದು ವಿಶಾಲವಾದಂತ ಆವರಣ ಕಾಣಿಸುತ್ತೆ. ಅಂದ್ರೆ ಇವಾಗ ಯಾವುದೇ ತರಹದ ಅಭಿವೃದ್ಧಿ ಇಲ್ಲ, ಅದೆಲ್ಲ ನೀವು ನೋಡ್ಬೋದು. ಎಲ್ಲಿ ಬೇಕಲ್ಲಿ ಕಸ ಹಾಕಿ ಇದನ್ನ ಎಷ್ಟು ಕೆಟ್ಟದಾಗಿ ಇಟ್ಕೊಂಡಿದೆ ಈ ಜಾಗನ. ಇದಕ್ಕೆ ಎಷ್ಟೊಂದು ಇತಿಹಾಸ ಇದೆ ಅಂದ್ರೆ 9ನೇ ಶತಮಾನದಲ್ಲಿ ಇದ್ದಂತ ಕೋಟೆ ಇದ್ದಂತಹ ಕುರುಹುಗಳು ಸಿಗುತ್ತೆ. ಅಂದ್ರೆ ಆ ಪ್ರಮುಖವಾದಂತ ಆಡಳಿತ ಕೇಂದ್ರವಾಗಿತ್ತಂತೆ, ಮತ್ತೆ ಇಲ್ಲಿ ವ್ಯಾಪಾರ ಕೇಂದ್ರವಾಗಿತ್ತು, ಮತ್ತೆ ಯುದ್ಧ ನಡೆದಂತಹ ಜಾಗ, ಅಂದ್ರೆ ಯುದ್ಧ ಕೇಂದ್ರವಾಗಿತ್ತು ಈ ಜಾಗ, ಈ ಪ್ರದೇಶ ಅಂತ ಹೇಳ್ತಾರೆ ಈ ಬೇಗೂರು ಕೋಟೆಯ ಪ್ರದೇಶವನ್ನ. ಗಂಗರು ಇದನ್ನ ಗಂಗರು ಆಡಳಿತ ಮಾಡ್ತಿದ್ರು. ತದನಂತರ ಚೋಳರು ಇಲ್ಲಿ ಆಡಳಿತ ನಡೆಸಕ್ಕೆ ಸ್ಟಾರ್ಟ್ ಮಾಡಿದ್ರು, ಪ್ರಾರಂಭ ಮಾಡಿದ್ರು ಅಂತ ಹೇಳ್ತಾರೆ. ಇಲ್ಲಿ ಬೇಗೂರುದಲ್ಲೇ ಹುಟ್ಟಿ ಬೆಳೆದಂತಹ ಒಬ್ರು ಹಿರಿಯರು ಸಿಕ್ಕಿದ್ರು, ಅಬ್ಬಯ್ಯ ಅಂತ ಇವ್ರ ಹೆಸರು. ಇಲ್ಲಿ ಇದು ಶಾಸನ ಇದೆ, ಇಲ್ಲೇ ಕಲ್ಲಿನ ಮೇಲೆನೆ ಒಂದು ಶಾಸನ ಇದೆ ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆ ಮಾಹಿತಿ ಸರ್ ಹೇಳಿ ಸರ್. ಏನ್ ಏನ್ ಅಲ್ಲ, ಅದ್ರ ಶಾಸನ ಅದು ಯಾರ್ಯಾರು ಬಂದ್ಬಿಟ್ರು ಮಾಡ್ಬಿಟ್ಟು ಹೋದ್ ನೋಡ್ಕೊಂಡು ಹೋದ್ರು?
ಅಂದರೆ ಮೊದಲು ಇಂಗ್ಲೀಷ್ನವ್ರು ಬಂದಿದ್ರು.
ಹ್ಮ್
ಇಂಗ್ಲೀಷವರು ಕನ್ನಡದವ್ರು ಒಬ್ಬರು ಅವ್ರ ಜೊತೆಗೆ ಬಂದಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ನಮ್ಮನ್ನು ಕೇಳಿದ್ರು, ಈ ಜಾಗ ತೋರಿಸ್ತೆ ಇದು. ಅವರು ಅದೇನು ಕಂಡಿಟ್ಕೊಂಡ್ರು ಗೊತ್ತಿಲ್ಲ, ನಮ್ಗೆ ಯಾವ ಉತ್ತರ ನಮ್ಗೆ ಅವರು ಹೇಳಿಲ್ಲ.
ಹ್ಮ್ ಹಾ
ಸರಿ, ಮೌನ ನನಗೆ ಹೊರಟೋದ್ರು.
ಸರ್, ಇದಂದ್ರೆ ನೀವು ಹುಟ್ಟಿದಾಗಿಂದನೂ ಈ ಕೋಟೆ ಇದೆ?
ಈ ಬೇಗೂರಿನ ಹುಟ್ಟಿದೆ ಈ ಬೇಗೂರಿನಲ್ಲಿ.
ಹಾ
60ರಲ್ಲಿ ನನಗೆ ಮದುವೆ ಮಾಡಿ ನಮ್ಮಪ್ಪ 60ರಲ್ಲಿ, 1960ರಲ್ಲಿ ಇಲ್ಲೇ ದೇವಸ್ಥಾನದಲ್ಲಿ, ಆಗ ಆ ಚಿಕ್ಕ ಗೋಪಾಲಸ್ವಾಮಿ ದೇವಸ್ಥಾನದಲ್ಲಿ ನಾನು ದಾರಿ ಮೂರು ತಟ್ಟಿದ್ದು.
ಹ್ಮ್ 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 ಹ್ಮ್
ಆಯಮ್ಮ ಇದ್ದಾರೆ. 8 ಜನ ಮಕ್ಕಳಾದವು, 26 ಜನ ಮೊಮ್ಮಕ್ಕಳಾದರು.
ಹಿರಿಯರು ಹೇಳಿದಂತೆ ಇಲ್ಲೊಂದು ಕಲ್ಲಿನ ಕಂಬದ ಮೇಲೆ ಇಲ್ಲೊಂದು ಕೆತ್ತನೆನೂ ಇದೆ ಅಲ್ಲಿ. ಅದು ಒಂದು ವಿಗ್ರಹ ತರ ಏನೋ ಮೂರ್ತಿ ತರ ಕೆತ್ತನೆ ಮಾಡಿದ್ದಾರೆ. ಅದ್ರ ಕೆಳಗಡೆ ಇಲ್ಲಿ ಅಕ್ಷರಗಳು ಕೂಡ ಇಲ್ಲಿ ಗೊತ್ತಾಗುತ್ತೆ, ಇಲ್ಲೊಂದು ಅಕ್ಷರಗಳ ಕೆತ್ತನೆನೂ ಇದೆ. ಬಟ್ ಇದು ಏನು ಬರ್ದಿದ್ದಾರೆ ಅಂತ ಯಾವುದೋ ಒಂದು ಮಾಹಿತಿ ಇಲ್ಲ. ಪುರಾತತ್ವ ಇಲಾಖೆ ಇದನ್ನ ಇನ್ನೂ ಒಂದಷ್ಟು ಸಂಶೋಧನೆ ಮಾಡ್ಬಿಟ್ಟು ಇದು ಏನಿರ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿದ್ರೆ ಇದ್ರ ಬಗ್ಗೆ ನಮ್ಗೆ ಬೇಗೂರು ಕೋಟೆಯ ಒಂದು ಇತಿಹಾಸದ ಕುರುಹು ಸಿಗ್ಬೋದು, ಮಾಹಿತಿ ಸಿಗ್ಬೋದು ಅಂತ ಅನ್ಸುತ್ತೆ. ಈ ಕಲ್ಲಿನ ಕೋಟೆ ಏನಿದೆಯಲ್ಲ, ಅಂದ್ರೆ ಇಲ್ಲಿ ನೋಡಿ, ಇಲ್ಲೆಲ್ಲ ಓಪನ್ ಜಾಗ ಹೆಂಗೆ ಕಂಬಗಳೆಲ್ಲ ಕಾಣುತ್ತೆ. ಇದೇ ತರ ಇಲ್ಲೂನು ಇತ್ತು ಅನ್ಸುತ್ತೆ. ಇಲ್ಲಿ ನೋಡಿ, ಯಾರೋ ಒಬ್ರು ಸಾರ್ವಜನಿಕರು ಇರ್ಬೇಕು, ಇದನ್ನ ತಾವು ತಮ್ಮ ವಸ್ತುಗಳನ್ನ ಇಟ್ಕೊಳ್ಳೋದಕ್ಕೆ ಇದು ಸಿಮೆಂಟ್ ಗೋಡೆ ಎಲ್ಲ ಕಟ್ಬಿಟ್ಟು ಅದನ್ನ ಒಂದು ರೂಮ್ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಆ ಕೋಟೆಯ ಒಂದು ಅವಸ್ಥೆನೇ ಚೇಂಜ್ ಆಗ್ಬಿಡುತ್ತೆ. ಇದು ಕೋಟೆ ಅನ್ನೋದಕ್ಕಿಂತ ಅವ್ರಿಗೆ ಏನೋ ಒಂದು ಪೈಪ್ಗಳು ಹಾಕೋದಕ್ಕೆ ಏನಕ್ಕೋ ಅದನ್ನ ಉಪಯೋಗಿಸ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ
ಇದು ಮೊದಲು ಇರಲಿಲ್ಲ, ಇದು ಪುನಃ ಹೊಸದಾಗಿ ಇದು ಪೈಪ್ ಹಾಕುವಾಗ ಇದು ಇವರೇ ಕಟ್ಟಿದ್ದು,
ಅಲ್ಲ ಸರ್, ಇದು ಗೌರ್ಮೆಂಟ್ ಸರ್ಕಾರವನ್ನು ಕಟ್ಟಿದ್ದ ಅಥವಾ ಈ ಜನಗಳು ಕಟ್ಕೊಂಡಿದಾರಾ?
ಜನರು ಕಟ್ಕೊಂಡಿದ್ದು.
ಅದೇ ನೋಡಿ, ಯಾವ್ದು ಅಂದ್ರೆ ಸರ್ಕಾರ ಈ ತರ ಒಂದು ಬೇಗೂರು ಕೋಟೆ ಇಷ್ಟು ಐತಿಹಾಸಿಕವಾದಂತ ಒಂದು ಸ್ಥಳ, ಒಂದು ಇತಿಹಾಸ ಇರುವಂತ ಜಾಗ, ಆದ್ರೆ ಈ ಸಾರ್ವಜನಿಕರು ಅದನ್ನ ಪರ್ಮಿಷನ್ ಅನುಮತಿ ತಗೊಂಡು ಕಟ್ಟಿದಾರೋ ಅಥವಾ ಅವರಾಗಿ ಅವರು ತಮ್ಮ ವಸ್ತುಗಳನ್ನ ಇಟ್ಕೊಳ್ಳೋದಕ್ಕೆ ಕಟ್ಟಿದಾರೋ ಗೊತ್ತಿಲ್ಲ.
ಇದು.
ಈ ತರ ಎಲ್ಲ ತಮ್ಮ ತಮ್ಮ ಇದ್ ನೋಡಿದ್ರೇನೆ ಅವಸ್ಥೆ ಗೊತ್ತಾಗ್ತದೆ ಎಷ್ಟು ಕೆಟ್ಟದಾಗಿ ಇಟ್ಕೊಂಡಿದ್ದಾರೆ ಅಂತ. ಯಾವುದೇ ಆದಂತ ಒಂದು ಇತಿಹಾಸದ ಹಿನ್ನೆಲೆ ಇರ್ತಕ್ಕಂಥ ಜಾಗಗಳನ್ನ, ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟ ಜಾಗಗಳನ್ನ ಈ ತರ ಯಾವ್ದನ್ನು ಉಪಯೋಗಿಸಂಗಿಲ್ಲ, ಅದನ್ನ ಬದಲಾವಣೆ ಮಾಡಂಗಿಲ್ಲ, ಅದು ಕಾನೂನು ಬಾಹಿರ. ಆದ್ರೂ ನೋಡಿ ಇಲ್ಲಿ ಎಷ್ಟೊಂದ್ ಜನ ಇದನ್ನ ಗೋಡೆ ತಮ್ಮ ಗೋಡೆ ಕಟ್ಕೊಂಡು ರೂಮೇ ಮಾಡ್ಕೊಂಡ್ಬಿಟ್ಟು ಇದನ್ನೆಲ್ಲ ಇದು ಅವ್ರವ್ರ ವಸ್ತುಗಳನ್ನ ಇಟ್ಕೊಳ್ಳೋಕೆ ಮಾಡ್ಬಿಟ್ಟಿದ್ದಾರೆ. ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹೇಳ್ತಾರಲ್ಲ, ಹಿಂಗೆ ನಾವು ನಮ್ಮ ಸ್ಥಳೀಯರು ಇಲ್ಲಿರ್ತಕ್ಕಂಥ ಬೇಗೂರು ಸ್ಥಳೀಯರಾಗಿರ್ಬೋದು, MP MLAಗಳಾಗಿರ್ಬೋದು, ಅಂದ್ರೆ ಒಂದಿಷ್ಟು ನಮ್ಮ ನಮ್ಮ ಇತಿಹಾಸ ಇರುವಂತ ಜಾಗಗಳನ್ನ ಸಂರಕ್ಷಣೆ ಮಾಡ್ಬೇಕಾಗಿದ್ದು ನಮ್ಮೆಲ್ಲ ಕನ್ನಡಿಗರ ಕರ್ತವ್ಯ ಕೂಡ. ಇಲ್ಲಿ ಹಿರಿಯರಿಗಿರ್ತಕ್ಕಂಥ ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸದ ಕುರುಹುಗಳನ್ನ ಉಳಿಸ್ಕೋಬೇಕು ಅನ್ನೋ ಕಾಳಜಿ ನಮ್ಮ ಯುವಕರಿಗೂ ಇಲ್ಲ, ಸರ್ಕಾರಕ್ಕೂ ಇಲ್ಲ, ಇಲ್ಲಿ ಪಂಚಾಯತಿಯಲ್ಲಿ ಪಂಚಾಯತಿ ಮೆಂಬರ್ಗಳಿಗೂ ಇಲ್ಲ, ಜನಗಳಿಗೂ ಇಲ್ಲ. ಈಗಾಗ್ಬಿಟ್ರೆ ನಮ್ಮ ಕನ್ನಡಿಗರು ಅಂತ ಹೇಳ್ಕೊಳ್ಳೋದಂತ ಇತಿಹಾಸ ಹೀಗೆ ಕಣ್ಮರೆಯಾಗಿ ಹೋಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತ ಹೇಳ್ಬೋದು. ಕೋಟೆಯ ಹೆಸರಲ್ಲಿ ಉಳಿದಿರ್ತಕ್ಕಂಥದ್ದು ಇದಷ್ಟೇ ಒಂದು ದ್ವಾರ ಬಿಟ್ರೆ ಅಲ್ಲಿ ಏನೂ ಕಾಣಿಸ್ತಾ ಇಲ್ಲ. ಇದನ್ನ ಅಭಿವೃದ್ಧಿ ಮಾಡ್ಬೇಕು, ಜೀರ್ಣೋದ್ಧಾರ ಮಾಡ್ಬೇಕು, ಉಳಿದಿರುವಂತ ಈ ಕೋಟೆಯ ಅವಶೇಷಗಳನ್ನ ಉಳಿಸ್ಕೊಂಡು ಅದನ್ನ ಜೀರ್ಣೋದ್ಧಾರ ಮಾಡ್ಬೇಕು.
ಈ ಬೇಗೂರು ಕೋಟೆಯಲ್ಲಿ ಆ ಪ್ರವೇಶ ದ್ವಾರ, ಅದು ಆ ಕಲ್ಲಿಂದ ಪ್ರವೇಶ ದ್ವಾರ ಇದೆಯಲ್ಲ, ಅದು ಬಿಟ್ರೆ ಇನ್ನೊಂದು ಕುರುಹು ಅಂತ ಸಿಗೋದಂದ್ರೆ ಈ ಅವಾಗಿನ ಕಾಲದ ಬಾವಿ. ಈ ಬಾವಿಲಿ ನೋಡ್ಬೋದು, ನೀರ್ ಸೇದೋದಕ್ಕೆ ಅವಾಗ ಇಲ್ಲಿ ಇದ್ ಮಾಡಿರ್ತಾರಲ್ಲ ರಾಟೆ ಹಾಕೋದಕ್ಕೆ, ಆ ಮಾರ್ಕುಗಳು ಕೂಡ ಹಂಗೆ ಇದೆ. ಕೆಳಗೆ ಒಂದೇನೊಂದ್ 30 ಅಡಿ ಇದೆಯೇನೋ ಗೊತ್ತಿಲ್ಲ, ಕಲ್ಲೆಲ್ಲ ಮುಚ್ಚಿದ್ದಾರೆ, ಕಲ್ಲು ಚಪ್ಪಡಿಯಿಂದೆಲ್ಲ ಹಾಕಿದ್ದಾರೆ. ಬಟ್ ನೀರ್ ಇದೆಯೋ ಇಲ್ಲ ಅಂತಾನೂ ಕಾಣಿಸಲ್ಲ, ಇದೆಲ್ಲ ಸುತ್ತು ಬೆಳೆದ್ಬಿಟ್ಟಿದೆ ಇದೆಲ್ಲ. ಬಟ್ ಸ್ವಲ್ಪ ನೀರ್ ಕಾಣಿಸ್ತಾ ಇದೆ. ಅಂದ್ರೆ ಅವಾಗಿನ ಕಾಲದಲ್ಲಿ ಇದು ಬೇಗೂರು ಕೋಟೆ ಇದ್ದಂತ ಸಂದರ್ಭದಲ್ಲಿ ಇಲ್ಲಿ ಬಾವಿ ಇತ್ತು ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಇದು ಎರಡು ಕುರುಹುಗಳು ಉಳ್ಕೊಂಡಿದೆ ಇಲ್ಲಿ ಬೇಗೂರು ಕೋಟೆಯಲ್ಲಿ. ಇದೆರಡು ಸಂರಕ್ಷಣೆ ಮಾಡ್ಬೇಕು. ಬಟ್ ಇದು ಹೆಂಗ್ ಇಟ್ಕೊಂಡಿದ್ದಾರೆ ಅಂದ್ರೆ, ಆ ಇಷ್ಟೊಂದು ಐತಿಹಾಸಿಕವಾದಂತ ಜಾಗ ಒಂದು ಪಾರ್ಕ್ ತರ ಮಾಡ್ಬಿಟ್ಟು ಈ ಇತಿಹಾಸವನ್ನ ಒಂದಿಷ್ಟು ಇನ್ಫಾರ್ಮೇಶನ್ ಇಲ್ಲಿ ಹಾಕುವಂತ ಕೆಲಸನೂ ಕೂಡ ಮಾಡಿಲ್ಲ. ಬೇಗೂರು ನಾವು ಬಂದಿರುವಾಗ್ಲೇನೆ ಎಷ್ಟೊಂದ್ ಜನ ಬಂದ್ರು ಬೇಗೂರು ಕೋಟೆ ಅಂತ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಕಂಬ ಗೋಡೆ ಮೇಲೆ ಒಂದು ಇಟ್ಟಿಗೆದು ಒಂದು ಕಟ್ತಾ ಇದ್ದಾರೆ ಇವಾಗ. ಸೊ ಅದನ್ನೆಲ್ಲ ಕಟ್ಬಿಟ್ರೆ ಏನಾಗುತ್ತೆ, ಇದು ಈ ಪುರಾತನದ ಒಂದು ವೈಶಿಷ್ಟ್ಯತೆ ಹಾಳಾಗೋಗುತ್ತೆ. ಸೊ ಇದನ್ನ ಉಳಿಸ್ಕೋಬೇಕು ಅಂತಂದ್ರೆ ಇದನ್ನೆಲ್ಲ ಕೂಡಲೇ ತೆರವುಗೊಳಿಸ್ಬಿಟ್ಟು ಅದು ಹಳೆಯದ ನಮ್ಮ ಪುರಾತನವಾಗಿರ್ತಕ್ಕಂಥ ವೈಶಿಷ್ಟ್ಯತೆ ಏನಿದೆ, ಕಲ್ಲು ಕಂಬಗಳು, ಅದು ಹಾಗೆ ಇದ್ರೆ ಅದರ ವೈಶಿಷ್ಟ್ಯತೆ ಇನ್ನೂ ಹೆಚ್ಚಾಗ. ಈ ಬೇಗೂರು ಕೋಟೆ ಇಲ್ಲಿ ಸುತ್ತಲೂ ನೋಡ್ಬೋದು, ಇಲ್ಲಿ ಬೇಗೂರು ಕೋಟೆಯ ಗೋಡೆ ಏನಿದೆ ಇದೆಲ್ಲ ಸುತ್ತಲೂ ಅಂದ್ರೆ ಇದು ಮಣ್ಣಿನಿಂದ ಮಾಡಿರ್ತಕ್ಕಂಥ ಗೋಡೆ. ಇದು ಇವಾಗ ಸುಮಾರು ಸಾವಿರಾರು ವರ್ಷಗಳಾಗಿರೋದ್ರಿಂದ ಇದು ಕರಗಿ ಹೋಗ್ತಾ ಇದೆ. ಇದನ್ನ ಹಿಂದಿನ ನಾವು ಬೆಟ್ಟದಾಸಪುರದಲ್ಲಿ ಹೋದಾಗ ಅಲ್ಲಿ ಪಾಳೆಗಾರರಾಗಿರ್ತಕ್ಕಂಥ ದಾಸಪ್ಪ ನಾಯಕ ಆ ಕೋಟೆನ ಜೀರ್ಣೋದ್ಧಾರ ಮಾಡ್ತಾನಂತೆ. ಅದೇ ತರ ಇಲ್ಲೂನು ಈಗ ಕೋಟೆ ಗೋಡೆಯನ್ನ ನಾವು ಜೀರ್ಣೋದ್ಧಾರ ಮಾಡಿ ಉಳಿಸ್ಕೋಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ. ಸೊ ಇದನ್ನ ಈ ಪ್ರವಾಸ ತಾಣವಾಗಿ ಮಾಡಿದ್ರೆ ಹೆಚ್ಚು ಅನುಕೂಲ ಆಗುತ್ತೆ, ನಮ್ಮ ಇತಿಹಾಸವನ್ನು ಕೂಡ ನಾವು ತಿಳ್ಕೊಬೋದು. ಈ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನಗಳನ್ನ ಯಾವುದೇ ತರ ಈ ಮಾಡರ್ನೈಸ್ ಮಾಡಬೇಕು ಅನ್ನೋ ಇದರಲ್ಲಿ ಆ ಶೀಟ್ ಎಲ್ಲ ಹಾಕ್ಬಿಟ್ಟು ಸಿಮೆಂಟ್ ಗೋಡೆಗಳನ್ನೆಲ್ಲ ಕಟ್ಬಿಟ್ಟು ಆ ವೈಶಿಷ್ಟ್ಯತೆಗಳನ್ನ ಹಾಳು ಮಾಡಬಾರ್ದು. ನಾವು ಕನ್ನಡಿಗರು ಅವಾಗಿನ ಕಾಲದಲ್ಲಿ ಹಳೆಯದಾಗಿ ಅಂದ್ರೆ ನಿರ್ಮಾಣ ಮಾಡಿರ್ತ ಅವಶೇಷಗಳನ್ನ ಹಾಗೆ ಉಳಿಸ್ಕೊಂಡು ಹೋಗ್ಬೇಕು. ಇದನ್ನ ಕೂಡಲೇ ಇದನ್ನ ತೆರವುಗೊಳಿಸ್ಬಿಟ್ಟು ಆ ಹಳೆಯ ಕಾಲದ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನಗಳನ್ನ, ಆ ಕಲೆಗಳನ್ನ ನಾವು ಹಾಗೆ ಉಳಿಸ್ಕೊಂಡು ಹೋಗ್ಬೇಕು. ಅದು ನಮ್ಮ ಗುರುತಾಗಿರುತ್ತೆ ಯಾವತ್ತಿಗೂ. ಅಂದ್ರೆ ಇವಾಗ ಕನ್ನಡಿಗರ ಗುರುತಾಗಿ ಇತಿಹಾಸದಲ್ಲಿ ನಾವು ಉಳಿಬೇಕು ಅಂತಂದ್ರೆ ಅವಾಗಿನ ಅಷ್ಟು ವರ್ಷಗಳ ಕಾಲದ ಹಳೆಯ ಇತಿಹಾಸವನ್ನ ನಾವು ಹಾಗೆ ಉಳಿಸ್ಕೊಂಡು ಹೋಗ್ಬೇಕು. ಅಂದ್ರೆ ಅದನ್ನ ಜೀರ್ಣೋದ್ಧಾರ ಮಾಡ್ಬೇಕು. ಅಂದ್ರೆ ಶಿಥಿಲಗೊಳ್ತಾ ಇದೆ ಅಂದಾಗ ಜೀರ್ಣೋದ್ಧಾರ ಮಾಡ್ಬೇಕು. ಆದ್ರೆ ಇರೋದ ದೇವಸ್ಥಾನಗಳನ್ನ ಅಥವಾ ಯಾವುದೇ ಒಂದು ಕಲೆಗಳನ್ನ ಅದನ್ನ ಮಾಡರ್ನೈಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದಕ್ಕೆ ಇವಾಗಿನ ಟಚ್ ಕೊಡೋಕ್ ಹೋಗ್ಬಾರ್ದು. ಅದು ವೈಶಿಷ್ಟ್ಯತೆಗಳನ್ನ ಕಳ್ಕೊಂಡ್ಬಿಡ್ತೀವಿ ನಾವು. ಅದನ್ನ ಕೂಡಲೇ ತೆರವುಗೊಳಿಸಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಎಷ್ಟೊಂದು ಅಂದ್ರೆ ನಾಶವಾಗಿದೆ, ಎರಡೇ ಜಾಗ ಉಳ್ಕೊಂಡಿರೋದು ಈಗ ಬೇಗೂರು ಕೋಟೆಯಲ್ಲಿ. ಅಲ್ಲೊಂದು ಹಳೆಯದಾದಂಥ ಬಾವಿ ಮತ್ತೆ ಇದೊಂದು ಮಹಾದ್ವಾರ.
ಇವೆರಡನ್ನೂ ಇಲ್ಲಿಯ ಸ್ಥಳೀಯ MP ಆಗಿರ್ಬೋದು, MLAಗಳಾಗಿರ್ಬೋದು, ಅದನ್ನ ಒಂದು ಅಂದ್ರೆ ಇಲ್ಲಿಯ ಇತಿಹಾಸವನ್ನ ತಿಳಿಸುವಂತ ಒಂದು ನಾಮಫಲಕಗಳ ಬೋರ್ಡ್ಗಳನ್ನ ಹಾಕ್ಬಿಟ್ಟು ಅಲ್ಲಿ ಈ ಇತಿಹಾಸವನ್ನ ತಿಳಿಸ್ಬೇಕು ಕನ್ನಡಿಗರಿಗೆ. ಎಷ್ಟೊಂದು ಜನ ನಾವು ಅಲ್ಲಿ ನಿಂತಾಗ ಬಂದು 6-7 ಫ್ಯಾಮಿಲಿಗಳು ಬಂದ್ಬಿಟ್ಟು ಹೋದ್ರು, ಇಲ್ಲೇನೋ ಬೇಗೂರು ಕೋಟೆ ಇದೆ, ಕೋಟೆ ಇದೆ ನೋಡ್ಕೊಂಡು ಹೋಗೋಣ ಅಂತ. ಇಲ್ಲಿ ಬಂದ್ರೆ ನೋಡಿದ್ರೆ ಈ ಅವಸ್ಥೆ, ಎಲ್ಲ ಕಡೆ ಪೇಪರು ಪ್ಲಾಸ್ಟಿಕ್ ಬಿಸಾಕಿ ಎಷ್ಟು ಹಾಳು ಮಾಡಿದಾರೆ ಅಂದ್ರೆ ಪರಿಸರನೂ ಹಾಳು, ಇಲ್ಲಿ ಬೇಗೂರು ಕೋಟೆ ಅನ್ನೋ ಹೆಸರಿಗೆ ಒಂದು ಕಳಂಕ ತರ್ತಾ ಇರುವಂತ ಕೆಲಸ ಮಾಡಿದ್ದಾರೆ. ಒಂದು ನೀಟಾಗಿ ಇಟ್ಕೋಬೇಕು, ಒಂದಲ್ಲಿ ಸೆಕ್ಯೂರಿಟಿ ಇಡಬೇಕು ಅಂತಲ್ಲ, ಅಲ್ಲಿ ಆ ಕೋಟೆಯನ್ನ ಹೆಸರಲ್ಲಿ ಒಂದು ರೂಮೇ ಕಟ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಆ ಕೋಟೆ ಮಹಾದ್ವಾರದಲ್ಲಿ ಓಪನ್ ಆಗಿರುವಂತ ಜಾಗನ ಆ ಒಂದು ಅವರ ಸ್ವಂತಕ್ಕೋಸ್ಕರ ಬಳಸ್ಕೊಂಡು, ಅದು ಆಕ್ಚುಲಿ ಕಾನೂನು ಬಾಹಿರ. ಆ ಥರ ನಾವು ಯಾವುದೇ ತರಹದ ಪುರಾತತ್ವ ಇಲಾಖೆಯಲ್ಲಿ ಆ ಸ್ಥಳಗಳನ್ನ ಉಪಯೋಗ ಮಾಡಂಗಿಲ್ಲ. ಸೊ ಈ ಥರದ್ದೆಲ್ಲ ನಡೀತಾ ಇದೆ. ಈ ಸ್ಥಳೀಯರು ಇದನ್ನ ಎಚ್ಚೆತ್ಕೋಬೇಕು, ನಾವು ಕನ್ನಡಿಗರು ಎಚ್ಚೆತ್ಕೋಬೇಕು. ನಮ್ಮ ಐತಿಹಾಸಿಕ ಕುರುಹುಗಳನ್ನ ಉಳಿಸ್ಕೊಳ್ಳುವಂಥ, ಜೀರ್ಣೋದ್ಧಾರ ಮಾಡುವಂಥ ಕೆಲಸ ಮಾಡಬೇಕು.
ನೀವು ನೋಡುತ್ತಿರುವುದು ಕನ್ನಡ ಟ್ರೆಂಡಿಂಗ್ ಯೂಟ್ಯೂಬ್ ಚಾನೆಲ್.